ಅದಕ್ಕೆ ನಮ್ಮ ಮನೆಯಲ್ಲಿ ನನ್ನ ಚೇರ್ ಆಡ್ತಾ ಇದೆ ಮನೆಯಲ್ಲಿ. ಈಗ ನಿಮ್ಗೆ ಅವ್ರ ಚೇರ್ ಮೇಲೆ ಡೌಟು.
ಆಡ್ಬೇಕು ಸರ್, ಚೇರ್ ಕೆಲ್ಸನೇ ಅದು. ಹಿಂಗ ಆಡುತ್ತೆ, ಹಂಗ ಆಡುತ್ತೆ, ಅಲ್ಲೋಗುತ್ತೆ, ಇಲ್ಲೋಗುತ್ತೆ. ಆದ್ರೆ ಎಲ್ಲೇ ಇದ್ರು ನಿಮ್ ಹೃದಯದಲ್ಲಿ ಚೇರ್ ಹಾಕೊಂಡ್ ಕೂತ್ಕೊಂಡಿರೋದ್ ನಾನೇ sir. Thank you, thank you, thank you, thank you, thank you.
ಸರಿ ಆಯ್ತು, ಈಗ ಏನು 12 ಗಂಟೆ ಆಗಿದೆ, ಚಂದ್ರನ್ಗೋಸ್ಕರ ಒಂದು ಹಾಡು ಹಾಡ್ಬೇಕು.
ನನ್ಗೋಸ್ಕರ?
ಚಂದ್ರ ಅಂದ್ರು ನೀವಂದ್ರು ಒಂದೇ ಅಲ್ಲ ಮೇಡಮ್.
ಸುಮ್ನೆ ಆಕ್ಚುಲಿ 12 o'clock ಟೈಮಲ್ಲಿ ನನ್ಗೋಸ್ಕರ ಒಂದು ಹಾಡನ್ನ ಬರ್ದಿದ್ರು, ಆ ಹಾಡನ್ನೇ ಹಾಡಿ ಸರ್.
ಓಕೆ, ಈ ಹಾಡು ಜನಾರ್ದನ್ ರೆಡ್ಡಿ ಸರ್ ಹಾಗೂ ಅವರ ಒಂದು ಧರ್ಮಪತ್ನಿ ಅವರಿಗೆ ಡೆಡಿಕೇಟ್ ಮಾಡ್ತೀವಿ ನಮ್ಮ ತಂಡದಿಂದ. ಅಂಡ್ ಈ ಹಾಡು ಎಲ್ಲೋದ್ರೂ ನಾನು ಹಾಡೋದೇ ಇಲ್ಲ ಮೇಡಮ್, ಜನನೇ ಹಾಡ್ತಿರ್ತಾರೆ ಜೊತೆಲಿ. ಟೆಸ್ಟ್ ಮಾಡ್ತೀರಾ?
ಹಂಗಂತೆ. ಓಕೆ, ನೋಡ ಬಿಡೋಣ ಸರ್.
ನೋಡೋಣವಾ? Okay, ready.
ಹಾ,
ಓಕೆ.
ಹೇಗಿದ್ದೀರಾ? ಆರಾಮಿದ್ದೀರಾ? ಏನ್ರಿ ಇದು, ಕಣ್ಣಾಯಿಸಿದ ಕಡೆ ಎಲ್ಲ ಬರೀ ಜನನೇ ಕಾಣ್ತಾ ಇದ್ದೀರಾ. ಎಷ್ಟ್ ಜನ ಬಂದಿದ್ರ ಕೈ ಎತ್ತಿ? ಎಷ್ಟು ಜನ ಕನ್ನಡಿಗರು ಬಂದಿದ್ರ ಒಂದ್ ಕೂಗಾಕಿ. ಇಷ್ಟೇನಾ ಕನ್ನಡದ ಪವರ್? ಅದಮ್ಮ ಅದು. ಮೊದಲನೇದಾಗಿ ಇಂಥ ಬೃಹತ್ ವೇದಿಕೆಯನ್ನ ಕೊಟ್ಟಂತಹ ಶ್ರೀಯುತ ಜನಾರ್ದನ್ ರೆಡ್ಡಿ ಸರ್ಗೆ ದೊಡ್ಡ ಚಪ್ಪಾಳೆ Anegundi please. Thank you sir, thank you so much. ಎಷ್ಟು ತಿಂದ ಕಾಯ್ತಾ ಇದ್ವಿ, ಈ ಕರೀತಾರೆ, ಈ ಕರೀತಾರೆ, ಈ ಕರೀತಾರೆ. ಕರೆದು 11:30 ಟೈಮಲ್ಲಿ ನಾನು ಸ್ಟೇಜ್ ಮೇಲೆ ಬಂದಿದ್ದೀನಿ ಆಂಕರಿಂಗ್ ಮಾಡೋದಕ್ಕೆ. Thank you Anil sir, thank you so much. ಈಗ ಏನಿದು ಕುಯ್ ಅಂತ ಒಂದೇ ಶಬ್ದ ಬರ್ತೈತೆ, ಬರ್ಲಿ, ನಮ್ಗೇನಾಗ್ಬೇಕಾಗಿದೆ. ಎಷ್ಟು ಜನ ಹೆಣ್ಮಕ್ಳು ಸೇರಿದಿರಾ ಇಲ್ಲಿ? ಎಷ್ಟು ಜನ ಹೆಣ್ಮಕ್ಳು? ಆಂಟಿ, ಹಾ ಹುಡುಗಿರು, I mean girls, ಲಡ್ಕಿಯ, ಔರತೆ, ಹೆಣ್ಮಕ್ಳು ಕೈ ಎತ್ತಿದಿರಾ? ಒಂಚೂರು ಕೂಗಿಗೆ ಹಾಕಲ್ವಾ ಹೆಣ್ಮಕ್ಳು? ಏನ್ ಸೌಂಡ್ ಇಲ್ವಾ? ಏನ್ರಿ ಇಷ್ಟ ಚೆನ್ನಾಗಿದೆ ಸೌಂಡ್ ಹೆಣ್ಮಕ್ಳದು? ಎಲ್ಲಿ ಹೆಣ್ಮಕ್ಳು ಮಾತ್ರ ಒಂಚೂರು ಸೌಂಡ್ ಮಾಡಿ ನೋಡೋಣ. ಓಕೆ, ನಮ್ಮ ಆನೆಗೊಂದಿ ಡಾರ್ಲಿಂಗ್ ಬಾಯ್ಸ್ ಸೌಂಡ್ ಹೆಂಗಿರುತ್ತೆ ನೋಡ್ತೀರಾ ಇವಾಗ? ಎಲ್ಲಿ ವಿಸಿಲ್ ಗಿಸಿಲ್ ಹೊಡೆಯಕ್ ಬರುತ್ತಾ ಹುಡುಗರ್ಗೆ? ಪರವಾಗಿಲ್ರಿ, 11:30 ರಾತ್ರಿಗೂ ಈ ಲೆವೆಲ್ಗೆ. Super super super.